Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ. ಇವತ್ತಿನ ಟಾಪಿಕ್ ನಿಮ್ಮ ಪರ್ಸನ್ ಕರೆಂಟ್ ಟ್ರೂ ಡೀಪ್ ಫೀಲಿಂಗ್ಸ್ ಏನಿದೆ ಪ್ರೀತಿಯಲ್ಲಿ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. May 5th ಇವತ್ತು 5-5 ಪೋರ್ಟಲ್ ಆಗಿರೋದ್ರಿಂದ 5-5 ಪೋರ್ಟಲ್ ಮೆಡಿಟೇಷನ್ ಮತ್ತು ಮ್ಯಾನಿಫೆಸ್ಟೇಷನ್ ಬಗ್ಗೆ ಕ್ಲಾಸ್ ಇರುತ್ತೆ. ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಜಾಯ್ನ್ ಆಗಿ. ಸಂಜೆ ಇರುತ್ತೆ ಕ್ಲಾಸು. ಈ ಒಂದು ರೀಡಿಂಗ್ ನೋಡುವಾಗ ನಿಮ್ಮ ಪರ್ಸನ್ ಬಗ್ಗೆ ಯೋಚನೆ ಮಾಡಿ, ಅವರ ಫೋಟೋನಾದರೂ ನೋಡಿ, ಅವರ ಹೆಸರನ್ನಾದರೂ ನಿಮ್ಮ ಮನಸ್ಸಲ್ಲಿ 3 ಟೈಮ್ ಹೇಳ್ಕೊಳ್ತಾ ಈ ಒಂದು ರೀಡಿಂಗ್ನ ನೋಡಿ. Let us start. Thank you, angels, universe, for helping me. Thank you, thank you. ಈ ವ್ಯಕ್ತಿಗೆ ನಿಮ್ಮ ಮೇಲಿರುವಂಥದ್ದು ಪ್ರೀತಿನ ಅಥವಾ ಟೈಮ್ ಪಾಸಾ, ಈ ಥರದ ಡೌಟ್ ನಿಮಗೆ ಇತ್ತೀಚೆಗೆ ತುಂಬ ಕಾಡ್ತಾ ಇದೆ. ನನ್ನನ್ನು ಇವರು ನಿಜವಾಗ್ಲೂ ಪ್ರೀತಿ ಮಾಡ್ತಾರಾ ಅಥವಾ ನಾನು ಹೇಳ್ದಾಗ ಮಾತ್ರ ಈ ಥರ ಆ್ಯಕ್ಟ್ ಮಾಡ್ತಾರಾ ಅನ್ನೋವಂಥದ್ದು ನಿಮಗೆ ಕನ್ಫ್ಯೂಷನ್ ಇದೆ. ಈ ವ್ಯಕ್ತಿ ಪದೇ ಪದೇ ಫೋನ್ ಮಾಡಿದಾಗ ಹೇಳ್ತಿರ್ತಾರೆ, ನಾನು ಬ್ಯುಸಿ ಇದ್ದೀನಿ, ಮತ್ತೆ ಕಾಲ್ ಮಾಡ್ತೀನಿ ಅನ್ನೋವಂಥದ್ದು. ಮತ್ತೆ ಅವರೇ ಹೇಳ್ತಾರೆ, ನೀನು ನನಗೆ ಫೋನ್ ಮಾಡೋದಿಲ್ಲ, ನೀನು ನನ್ನ ಹತ್ರ ಮಾತಾಡ್ತಾ ಇಲ್ಲ ಸರಿಯಾಗಿ ಅನ್ನೋವಂಥದ್ದು. ಈ ವ್ಯಕ್ತಿಯ ಜೀವನದಲ್ಲಿ ಸಾಕಷ್ಟು ಒಂದು ರೀತಿ ಬ್ಯುಸಿ ಸ್ಕೆಡ್ಯೂಲ್ ನಡೀತಾ ಇದೆ. ಮೇ ಬಿ ಅವರ ಫ್ರೆಂಡ್ಸ್, ಫ್ಯಾಮಿಲಿಲಿ ಯಾರಾದರೂ ಮದುವೆ ಅಥವಾ ಏನಾದರೂ ಫಂಕ್ಷನ್ ಇರಬಹುದು, ಅಥವಾ ಈ ವ್ಯಕ್ತಿಯ ಜೀವನದಲ್ಲಿ ಯಾರಾದರೂ ಹೊಸ ಫ್ರೆಂಡ್ ಬಂದಿರಬಹುದು. ಹೀಗಾಗಿ ಈ ವ್ಯಕ್ತಿ ತುಂಬ ಬ್ಯುಸಿಯಾಗಿ ಕಾಣ್ತಿದ್ದಾರೆ. ಮತ್ತು ಈ ವ್ಯಕ್ತಿ ಒಂದು ಪ್ರತಿಷ್ಠಿತ ಪ್ಲೇಸ್ ಅಥವಾ ಪೊಸಿಷನಲ್ಲಿ ಇರುವಂಥದ್ದು. ಹಾಗಾಗಿ ನಿಮಗೆ ಸರಿಯಾಗಿ ಅವರು ಟೈಮ್ ಕೊಡೋದಕ್ಕಾಗ್ತಾ ಇಲ್ಲ. ಒಂದು ಒಳ್ಳೆ ಪೊಸಿಷನ್ ಅಂದರೆ ಒಂದು ಜಾಬ್ ಆಗಿರಬಹುದು, ರಾಜಕಾರಣ ಆಗಿರಬಹುದು, ಆ ಥರ ಒಂದು ಆ ಒಂದು ಇದರಿಂದ ಅವರು ಸರಿಯಾಗಿ ಪ್ರೀತಿಯ ಕಡೆ ಗಮನ ಕೊಡೋಕ್ಕಾಗ್ತಿಲ್ಲ, ಸರಿಯಾಗಿ ನಿಮ್ಮ ಕಡೆಗೆ ವಿಚಾರಿಸೋಕ್ಕಾಗ್ತಾ ಇಲ್ಲ.
ಈ ಪ್ರೀತಿಯಲ್ಲಿ ನಿಮ್ಮ ಮತ್ತು ಅವರ ಮಧ್ಯ ಕಮ್ಯುನಿಕೇಷನ್ ಕಮ್ಮಿ ಆಗೋದಕ್ಕೆ ಇನ್ನೂ ಒಂದು ಕಾರಣ ಏನಪ್ಪ ಅಂತಂದರೆ ಈಗೋ. ಮುಂಚೆ ಎಲ್ಲ ಈ ವ್ಯಕ್ತಿಗೆ ಈಗೋ ಇರಲಿಲ್ಲ, ಅವರಾಗವರೇ ಕಾಲ್ ಮಾಡ್ತಿದ್ರು. ಈಗ ತುಂಬ ಈಗೋ. ಏನು ಅಂತಂದರೆ ನಿಮ್ಮ ಕಡೆಯಿಂದನೇ ಕಾಲ್ ಬರಬೇಕು, ನಿಮ್ಮ ಕಡೆಯಿಂದನೇ ರಿಕ್ವೆಸ್ಟ್ ಬರಬೇಕು, ಈ ರೀತಿಯಾಗಿ. ಮತ್ತು ಇಲ್ಲಿ ನೋಡ್ಬೋದು ನೀವು, ಒಂದು ಇದರ ಥರ ಫಾರ್ಮ್ ಆಗಿದೆ. ಇದರ ಅರ್ಥ ಏನು ಅಂತಂದರೆ ನಿಮ್ಮನ್ನು ಅವರು ತುಂಬ ಅಬ್ಸರ್ವ್ ಮಾಡ್ತಾ ಇದ್ದಾರೆ. ನೀವೇನು ಮಾಡ್ತಾ ಇದ್ದೀರಾ, ನಿಮ್ಮ ಫ್ರೆಂಡ್ಸ್ ಯಾರಿದ್ದಾರೆ, ನೀವೆಲ್ಲಿ ಹೋಗ್ತೀರಾ, ಯಾರ ಜೊತೆಗೆ ಮಾತಾಡ್ತಿದ್ದೀರಾ, ಇದೆಲ್ಲದನ್ನು ಈ ವ್ಯಕ್ತಿ ಅಬ್ಸರ್ವ್ ಮಾಡ್ತಿರುವಂಥದ್ದಿದೆ. Letter H, Y, P, S, B, D, J, I, C. Letter apt ಆಗಿದೆ. ಇವರು ಎಷ್ಟೊಂದು ಸತಿ ಈ ಪ್ರೀತಿನ ಸರಿ ಮಾಡ್ಕೊಳ್ಬೇಕು, ನಾನು ಜಗಳ ಮಾಡಿದ್ದು ತಪ್ಪಾಯಿತು ಅಂತ ಹೇಳೋ ಟೈಮಲ್ಲಿ ಇವ್ರಿಗೆ ಯಾರೋ ಒಬ್ಬರು ಕಿವಿಗೆ ಹೇಳ್ಕೊಡೋ ಅಂಥದ್ದು, ಕಿವಿ ಚುಚ್ಚೋದು ಅಂತಾರಲ್ಲ ಆ ರೀತಿ. ಇಲ್ಲ, ನಿಂದೇನು ತಪ್ಪಿಲ್ಲ, ನೀನು ಯಾಕೆ ಸಾರಿ ಕೇಳ್ತೀಯ, ನೀನು ವೆಯ್ಟ್ ಮಾಡು, ಅವರಾಗವರೇ ಬರಲಿ, ಅವರಾಗವರೇ ಸಾರಿ ಕೇಳಲಿ. ಇದು ಗಂಡ ಹೆಂಡತಿ ಸಪ್ರೇಟ್ ಆಗಿರೋ ವಿಷಯದಲ್ಲೂ ಇರಬಹುದು. ಮೇ ಬಿ ನೀವಿಬ್ಬರು ಹಸ್ಬೆಂಡ್ ವೈಫ್ ಇರಬಹುದು, ನೀವಿಬ್ಬರು ಸಪ್ರೇಟ್ ಆಗಿರಬಹುದು. ಈ ನಿಮ್ಮಿಬ್ಬರ ಮಧ್ಯೆ ಯಾರೋ ಒಬ್ಬರು ಮೂಗು ತೋರಿಸ್ತಾ ಇರೋವಂಥದ್ದು, ಇಲ್ಲ ಅವಳು ಮಾಡಿರೋದು ಅವ್ನು ಮಾಡಿರೋದು ಸರಿ ಇದೆ, ಸುಮ್ಮನೆ ಇದ್ಬಿಡು ನೀನು, ಅವರಾಗವರು ಬರಲಿ ಅನ್ನುವಂಥ ರೀತಿಯಲ್ಲಿ. ಈ ವ್ಯಕ್ತಿಗೆ ಪ್ರೀತಿಯಲ್ಲಿ ಮುಂಚೆ ಇರೋಷ್ಟು ರೆಸ್ಪೆಕ್ಟ್ ಇಲ್ಲ ಅಂತ ಅನ್ನಿಸ್ತಾ ಇದೆ. ಯಾಕೆ ಅಂತ ಅಂದರೆ ಟೇಕನ್ ಫಾರ್ ಗ್ರ್ಯಾಂಟೆಡ್ ತೊಗೊಂಡಿದ್ದಾರಾ ನಿಮ್ಮ ಪ್ರೀತಿನ? ಯಾಕಂದರೆ ನೀವು ಈ ಪ್ರೀತಿಗೋಸ್ಕರ ಏನೆಲ್ಲ ರಿಸ್ಕ್ ತಗೊಂಡಿದ್ದೀರಾ ಅದನ್ನೆಲ್ಲ ಮರ್ತು ಬಿಟ್ಟಿದ್ದಾರಾ ಅಂತ ಅನ್ನಿಸ್ತಾ ಇದೆ. ಈ ವ್ಯಕ್ತಿ ಹೇಳ್ತಾ ಇರೋವಂಥದ್ದು, ನೀನೇನು ಮಾಡಿದ್ಯಾ, ನೀನೇನು ಮಹಾ, ನೀನು ಯಾಕೆ ಈ ಥರ ಈ ವ್ಯಕ್ತಿ ಕ್ವಶನ್ ಕೇಳ್ತಿರೋದ್ರಿಂದ ನಿಮಗೆ ತುಂಬ ಹರ್ಟ್ ಆಗಿರುವಂಥದ್ದಿದೆ, ಹರ್ಟ್ ಆಗ್ತಾ ಇದೆ. ನಿಮ್ಗನ್ಸತ್ತೆ ನಾನೇ ಏನಾದರೂ ರಾಂಗ್ ಆಗಿ ಡಿಸಿಷನ್ಸ್ ತೊಗೊಂಡಿದ್ದೀನಾ, ಯಾಕೆ ಇವ್ರು ನನಗೆ ಈ ಥರ ಪದೇ ಪದೇ ಹರ್ಟ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಬೇರೆಯವ್ರ ಪ್ರೀತಿ ನೋಡಿದಾಗ ಅಥವಾ ಬೇರೆಯವ್ರ ಬಗ್ಗೆ ಪ್ರೀತಿ ವಿಷಯದಲ್ಲಿ ಕೇಳಿದಾಗ ನಿಮಗೆ ತುಂಬ ದುಃಖ ಆಗುವಂಥದ್ದು ಅಥವಾ ಬೇಜಾರಾಗುವಂಥದ್ದು ಆಗ್ತಿದೆ. ಈಗಷ್ಟೇ ಇವರು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಿರಬಹುದು ಅಥವಾ ಹೊಸ ಬಿಸ್ನೆಸ್ಗೆ ಶುರು ಮಾಡೋದಕ್ಕೆ ಪ್ರಿಪೇರ್ ಆಗ್ತಾ ಇರಬಹುದು. ಹಾಗಾಗಿ ಅವ್ರು ಹೇಳ್ತಾ ಇದ್ದಾರೆ, ನಾನು ಗೋಲ್ ಇಂಪಾರ್ಟೆಂಟ್, ನಾನು ಹಣ ಸಂಪಾದನೆ ಮಾಡಬೇಕು, I want to develop my career, ಅದಾದಮೇಲೆ ನಾನು ಪ್ರೀತಿ ಮಾಡೋಕ್ಕಾಗೋದು, ಅದಾದಮೇಲೆ ನಾನು ನಿನ್ನನ್ನು ಮನೆಯಲ್ಲಿ ಪ್ರೀತಿಯ ಬಗ್ಗೆ ಹೇಳೋಕ್ಕಾಗೋದು, ಅಲ್ಲಿವರೆಗೂ you have to wait. ಈ ರೀತಿಯಾಗಿ ಈ ವ್ಯಕ್ತಿ ಹೇಳ್ತಾ ಇರೋವಂಥದ್ದು ಇವರ ಕೆರಿಯರ್ನ ಡೆವಲಪ್ ಮಾಡ್ಕೋಬೇಕು, ಹಣಕಾಸನ್ನು ಹೆಚ್ಚಿಸ್ಕೋಬೇಕು, ಇವರು ಇಂಡಿಪೆಂಡೆಂಟ್ ಆಗಬೇಕು. ಮತ್ತು ಇವ್ರು ಹೇಳೋವಂಥದ್ದು, ನಾನು ಸೆಟ್ಲಾದರೆ ಅಥವಾ ನೀನು ಸೆಟ್ಲಾದರೆ, ಮೇ ಬಿ ನೀವು ಜಾಬ್ಗೆ ಹೋಗ್ತಿರ್ಬೋದು ಅಥವಾ ನೀವು ಕಾಂಪಿಟೇಟಿವ್ ಎಕ್ಸಾಮ್ಸ್ ಬರೀತಿರಬಹುದು, ನಿನ್ನ ಜಾಬು ಸೆಟ್ಲಾದರೆ ನಾವಿಬ್ಬರು ಮದುವೆ ಆಗಬಹುದು, ಆವಾಗ ನಮಗೆ ಏನೂ ಅಡೆತಡೆ ಇರುವುದಿಲ್ಲ ಅನ್ನುವಂಥದ್ದು. ಇನ್ನು ಕೆಲವೊಂದು ಕೇಸಲ್ಲಿ ಏನಿದೆ ಅಂದರೆ, ನಿಮ್ಮಿಬ್ರಿಗೂ ಗೊತ್ತಿದೆ ನೀವಿಬ್ಬರು ಮದುವೆ ಆಗೋದೇ ಇಲ್ಲ ಅನ್ನುವಂಥದ್ದು. ಆದ್ರೂ ಈ ವ್ಯಕ್ತಿ ನಿಮಗೆ ಹೇಳುವಂಥದ್ದು, ನಾನು ಕೊನೆಯವರೆಗೂ ನಿನ್ನ ಜೊತೆಗಿರ್ತೀನಿ, ಆದರೆ ನೀನು ಇರ್ತೀಯ ಅನ್ನುವಂಥ ಕ್ವಶನ್. ನಿಮ್ಗೆ ಅನ್ನಿಸ್ತಾ ಇರತ್ತೆ ಯಾವಾಗೂ ಈ ಥರ ಜಗಳ ಆದಾಗ, ಮನಸ್ತಾಪ ಆದಾಗ ನಿಮಗೆ ಕಾಡ್ತಾ ಇರತ್ತೆ ಯಾವಾಗ್ಲೂ ಈ ಒಂದು ಪ್ರಶ್ನೆ, ಈ ವ್ಯಕ್ತಿ ನಿಜವಾಗ್ಲೂ ನನ್ನ ಜೊತೆಗೆ ಇರ್ತಾರಾ, ಈಗ ಯಾಕೆ ಈ ಥರ ಬಿಹೇವ್ ಮಾಡ್ತಾ ಇದ್ದಾರೆ, ಮುಂಚೆ ಪ್ರಾಮಿಸಸ್ನ ಮಾಡಿದರು, ನನಗೋಸ್ಕರ ರಿಸ್ಕ್ನ ತಗೊಂಡಿದ್ರು, ಆದರೆ ಈಗ ಅವರು ಸ್ವಿಚ್ ಆಫ್ ಮಾಡಿರುವಂಥದ್ದು, ನನ್ನನ್ನು ಅವಾಯ್ಡ್ ಮಾಡ್ತಿರುವಂಥ ರೀತಿ ನೋಡ್ತಾ ಇದ್ದರೆ ಈ ವ್ಯಕ್ತಿ ಮತ್ತೆ ಬರ್ತಾರಾ ಅನ್ನುವಂಥ ಕ್ವಶನ್, ಅನ್ನುವಂಥ ಬೇಜಾರು ನಿಮಗಿದೆ. ಈಗಷ್ಟೇ ಈ ವ್ಯಕ್ತಿಯ ಜೀವನದಲ್ಲಿ ಹೊಸ ಬೈಕ್ ಅಥವಾ ಕಾರ್ನ ತಗೊಂಡಿರಬಹುದು, ಅದು ಚಾನ್ಸಸ್ ಇದೆ, ಅಥವಾ ಹೊಸದಾಗಿ ಮದುವೆನೂ ಆಗಿರ್ಬೋದು, ಆ ಚಾನ್ಸಸ್ಸು ಇದೆ. ಸೊ ಹೀಗಾಗಿ ಈ ವ್ಯಕ್ತಿ ಸ್ವಲ್ಪ ಬ್ಯುಸಿ ಅಥವಾ ನಿಮ್ಮನ್ನು ಅವಾಯ್ಡ್ ಮಾಡ್ತಿರುವಂಥದ್ದು ಇದೆ. ಇನ್ನು ಒಂದು ಸ್ವಲ್ಪ ನ್ಯಾಚುರಲ್ ಆಗಿ ನೋಡೋದಾದರೆ ಇಟ್ಸ್ ಏನಂತಾರೆ, ಇದು ಕಾಮನ್. ಸ್ವಲ್ಪ ದಿನ ಅವರನ್ನು ಡಿಸ್ಟರ್ಬ್ ಮಾಡದಿರೋದೇ ಬೆಸ್ಟ್ ಅಂತ ಅನಿಸುತ್ತೆ. ಈ ವ್ಯಕ್ತಿ ನಿಮ್ಮ ಹತ್ರ ಡಿಸ್ಕಸ್ ಮಾಡಿದ್ದಾರೆ ಯಾವುದೋ ಒಂದು ಹಣದ ವಿಚಾರವಾಗಿ, ಮತ್ತು ನೀನು ಸ್ವಲ್ಪ ಸಹಾಯ ಮಾಡಿದ್ರೆ ನಾನು ಈ ಒಂದು ಕೆಲಸನ ಮಾಡಬಹುದು ಅನ್ನುವಂಥದ್ದನ್ನು ಶೇರ್ ಮಾಡಿದ್ದಾರೆ. ಈ ವಿಷಯವಾಗಿ ಅವರ ಫ್ಯಾಮಿಲಿಯಲ್ಲಿ ಅವರಿಗೆ ಯಾರೂ ಹೆಲ್ಪ್ ಮಾಡಿಲ್ಲ, ಆ ಬೇಜಾರೂ ಅವರಿಗಿದೆ. ನನ್ನ ಯಾರೂ ನಂಬ್ತಾ ಇಲ್ಲ ಅಥವಾ ನನಗೆ ಯಾರೂ ನಂಬಿ ಹಣ ಕೊಡ್ತಾ ಇಲ್ಲ ಅನ್ನುವಂಥ ಬೇಜಾರೂ ಆ ವ್ಯಕ್ತಿಗಿದೆ. ನಿಮ್ಮಿಬ್ಬರ ಈ ಒಂದು ಪರಿಚಯದಿಂದ ತುಂಬ ತುಂಬ ಖುಷಿಪಟ್ಟವರು ನೀವೇ, ಬಟ್ ಈಗ ತುಂಬ ತುಂಬ ದುಃಖ ಪಡ್ತಾ ಇರೋರು ನೀವೇ. ಇದು ನಿಮ್ಮ ಪರ್ಸನ್ ಕಡೆಯಿಂದ ಬಂದಿರುವಂತಹ ರಿಯಲ್ ಟ್ರೂ ಡೀಪ್ ಫೀಲಿಂಗ್ಸ್ ಆಗಿತ್ತು. ಈ ಒಂದು ಮೆಸೇಜ್ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.